ಅಲ್ರಿ ಬಾವಾರ, ಮೆಣಸಿಕಾಯಿ ಗಿಡದೊಳಗೆ ಅಕ್ಕನ್ ಕುರ್ಸ್ಬಿಟ್ಟು ಏನು ಮೆಣಸಿಕಾಯಿ ರಾತ್ರಿ ಹೂನಾರ ಮಾಡ್ಬೇಕು ಅನ್ಕೊಂಡಿರಿ? ಎದಕ್ಕೆ ಕುಣ್ಸಿರಿ ಬಾವಾರ?
ಹ್ಞೂ, ನಿನ್ಗೂ ನಿಮ್ಮ ಅಕ್ಕಂಗೂ ಅದೊಂದು ಕಮ್ಮಿ ಇತ್ತು ನೋಡ. ಹಾಂ, ಮದುವೆ ಆಗಮಿ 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 ಅಂತ ಒಯ್ಕೊಂಡು ಒಯ್ಕೊಂಡು ನಿನ್ ಜೊತೆ ಸಾಕಾಯ್ತು. ಅಲ್ಲಿ ಕಿರ್ಕೊಂಡು ನಿಮ್ಮ ಅಕ್ಕನ ಅಂಡಿ ಹಿಡ್ಕೊಂಡು ಕುಂತಿರು. ಹಾಂ, ಇವಳು ಇಟ್ಟಿಕ್ತಾಳೆ ನಿನ್ಗೆ ನೋಡುವಂತ ಇರೋ ನಿನ್ಗೆ ಬಾಳು ಇನ್ನೂ ಹೆಂಗಾಗುತ್ತೆ ಅಂತೇಳಿ.
ನಾನು ಮದುವೆ ಆಗಲ್ಲ ಬಾವ. ನಾನು ಇಂಥ ಕಷ್ಟ ಎಲ್ಲ ನೋಡಿದ್ಮ್ಯಾಗ ನನ್ನ ಗಂಡ ಇನ್ನೊಂದು ಮದುವೆ ಆಗೋದು ಅವೆಲ್ಲ ಬ್ಯಾಕ. ನಾನು ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ. ನಾನು ಇನ್ನೊಂದು ಮದುವೆ ಆಗದೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ.
ಅಲ್ಲ, ನಿನ್ನ ಇನ್ನೊಂದು ಮದುವೆ ಆಗುವಂದವ್ರು ಯಾರು? ನಿನಗೆ ಮದುವೆನೇ ಆಗಿಲ್ಲ, ಇನ್ನೊಂದು ಮದುವೆ ಎಲ್ಲಿಂದ ಬರ್ಬೇಕು? ನಿನ್ನೊಂದು ಮದುವೆ ಆಗೋನು ಅದೇನು ಪಾಪ ಮಾಡಿದ್ನ? ನಿಮ್ಮ ಅಕ್ಕನ ಮದುವೆ ಆಗಿ ನಾನು ಪಾಪ ಮಾಡಿದ್ದೀನಿ, ನಿನ್ನೊಂದು ಮದುವೆ ಆಗೋಗೋ ಇನ್ನೇನು ಪಾಪ ಮಾಡಿದ್ದು? ಮೆಣಸಿಕಾಯಿ ಹರಿರಿ ಪಟ ಪಟ್ನ ಅಕ್ಕ ತಂಗಿ ಇಬ್ರು. ಹಾಂ, ಅದಕ್ಕೆ ಕರ್ಕೊಂಬಂದಿನಿ ಮೆಣಸಿಕಾಯಿ ಗಿಡದ ಹತ್ರಕ್ಕೆ. ಇನ್ನೂ ಆಳ್ಗಳೆಲ್ಲ ಬರ್ತಾರೆ, ಮೆಣಸಿಕಾಯಿ ಹರಿರಿ ಬೇಗ ಬೇಗ.
ಏ ಏ ಬಾವ, ಟಾಂಗ್ ಕೊಡ್ತೀನಿ ಟಾಂಗು. ನಾನು ಮೆಣಸಿಕಾಯಿ ಅದೇ ಹೋಗು. ನನ್ಗೆ ಬೇರೆ ಕಡೆ ಕೆಲಸ ಅವ, ನಾನು ಬೇರೆ ಕಡೆ ಕುಲಿಯಕ್ಕೆ ಒಪ್ಕೊಂತೀನಿ. ನಿನ್ನ ಕಡೆ ಮಾತ್ರ ಒಪ್ಕೊಳಕಿಲ್ಲ. ನಾನು ಮಾಡಕ್ಕಿಲ್ಲ ಅಂದ್ರೆ ಮಾಡಕ್ಕಿಲ್ಲ.
ಏ, ನಿನ್ನ ತಂಗಿನ ಒಪ್ಸಿ ಮೆಣಸಿಕಾಯಿ ಹರಿಸ್ಬೇಕು, ಇಲ್ಲ ಅಂದ್ರೆ ನೋಡು ಬುನಾದಿ ಬುನಾದಿ ಬಿಡಿಸ್ಬಿಡ್ತೀನಿ. ನೀವು ಬ್ಯಾಟ್ ತಕೊಂಡು ಬಡ್ದು ಬಿಡ್ತೀನಿ. ಯಾಕಂದ್ರೆ ರೋಡಾಗೆಲ್ಲ ದೊಣ್ಣೆ ಎತ್ಕೊಂಡಿನಿ ಅಂದ್ರೆ ಕಟ್ಟಿಗೆಯ ಇಡೀ ರೋಡೆಲ್ಲ ಹುಚ್ಚೆ ಉಯ್ಕೋಬೇಕು ನೀನು. ಎಂಟು ಬಿಡ್ತಾಳೆ, ಆ ಥರ ಮಾಡ್ಬಿಡ್ತೀನಿ. ಕೇಳಿಸು, ಮೆಣಸಿಕಾಯಿ ಹರ್ಸು, ಮೆಣಸಿಕಾಯಿ ಹರಿ ಅನ್ನೋ ಅವಳನ್ನ.
ಅಲ್ಲ, ನನ್ನ ಗಂಡ ಕೋಪ್ತಲ್ಲ ಅನ್ನಕತ್ತವನೇನು. ಅದ್ರ ನಿಜವಾಗ್ಲೂ ಬ್ಯಾಟ್ ಹಿಡ್ಕೊಂಡು ಹೊಡೆದ್ರೆ ಹೆಂಗಿರುತ್ತೆ ಹೇಳು?
ಹೇಳ, ಮೆಂಟ್ರು ಕೊಡ್ತಾಳೆ. ಮೆಣಸಿಕಾಯಿ ಅರಿತಿ ಅರಿಯಕ್ಕಿಲ್ಲ, ಅರಿತಿ ಅರಿಯಕ್ಕಿಲ್ಲ. ಹಾಂ, ಅರಿಯಕ್ಕೆ ಹೋಗ್ತಿ ಎಲ್ಲರ ಜೊತೆ, ಕೌಲಿಯವ್ರ ಜೊತೆ ಹೋಗ್ತಿ ಹೋಗಕ್ಕಿಲ್ಲ, ಹೋಗ್ತಿ ಹೋಗಕ್ಕಿಲ್ಲ. ಬೊಗ್ಲ ಬೊಗ್ಲೈ ಬೊಗ್ಲೈ ಮೆಂಟ್ರು ಕೊಡ್ತಾಳೆ ಬೊಗ್ಲು.
ಏ ಏ ನೀನೇನೇ ಬ್ಯಾಟ್ ಹಿಡ್ಕೊಂಬಂದು ಹೊಡೆದ್ರೆ ನನ್ನ ತಲೆ ಹೊಡೆದೋಗಕ್ಕಿಲ್ಲೇನ? ಹ್ಞೂ, ಹಿಂಗೆ ಹೊಡಿಬೇಡ ಹೊಡಿಬೇಡ, ನಂಗೆ ಭಯ ಆಗುತ್ತೆ ಭಯ ಆಗುತ್ತೆ. ಅಯ್ಯಯ್ಯ ಬಾವ, ನಮ್ಮ ಅಕ್ಕಂಗೆ ಬ್ಯಾಟ್ ಹ್ಯಾಂಡಲ್ ಹೊಡೆದು ಬಿಡ್ತೀರಾ? ತೆಂಗ್ ಹೊಡೆದು ಬಿಡ್ತೀರಾ? ನಾನು ನೋಡ್ತೀನಿ, ಹೊಡೆದು ನೋಡ್ರಿ. ನಮ್ಮ ಅಕ್ಕಂಗೆ ಹೊಡೀರಿ, ಅರ್ಧ ಬ್ಯಾಟ್ ಕಿತ್ಕೊಂಡು ಹೊಡಿತಾಳ ನಮ್ಮ ಅಕ್ಕ, ಗೊತ್ತು ತಾನೇ ಹೆಂಗೆ ಹೊಡಿತಾಳ ಅಂತೇಳಿ. ನಿಮ್ಮ ತಲೆ ಬುಡ್ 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 ಬುಡ್ನೆ ಓಳ ಬಿಡ್ಬೇಕು, ಹಂಗೆ ಹೊಡಿತಾಳ ನಮ್ಮ ಅಕ್ಕ. ಹೊಡೀರಿ ಹೊಡೀರಿ, ನಮ್ಮ ಅಕ್ಕಂಗೆ ಹೊಡೀರಿ ನೋಡಮ್ಮ. ಅಯ್ಯೋ ನಾಚಿಕೆದೊಳೆ ಮಿಂಡ್ರು ಕೊಡ್ತಾಳೆ. ಎದಕ್ಕೆ ಕಮ್ಮಿ ಬರಕೋದ ನನ್ಗೆ ಹೊಡ್ಸಕ ಬತ್ತಿಯಲ್ಲ ಮೀ. ಅವತ್ತು ನೋಡಿದ್ರೆ ನನ್ನ ಸೊಸೆ ಕೈಯಾಗ ಕೊಡುತ್ತೆ, ಅವತ್ತು ನೋಡಿದ್ರೆ ನನ್ನ ಮಗಳು ಹೊಡಿ ಹೆಂಗೆ ಮಾಡ್ದೆ, ಇವತ್ತು ನೋಡಿದ್ರೆ ಹೊಡಿ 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 ಅಂತಿ ಎಲ್ಲರ ಕೈಯಾಗ ಹೊಡ್ಸು. ನಾನು ಏನು ಮಾಡ್ಬೇಕು ಅನ್ಕೊಂಡು ಮೀ? ಅದ್ರಗಿತ್ತಿ ನನ್ನ ಸುಮ್ಮನೆ ಒಟ್ಟು ಸುಮ್ಮನೆ ಕೊಡಕ್ಕಿಲ್ಲ. ನಮ್ಮ ಮಟ್ಟಿ ಇರ್ಬೇಡ ನೀನು, ಇರ್ಬೇಡ. ಫಸ್ಟು ತೊಲಗೋಗಿ. ಕರಿ ಮುಗ್ದೋಳೆ, ಕರಿ ಮುಸುಡಿಯೋಳೆ, ಹೋಗು ಹೋಗು. ಅಯ್ಯಯ್ಯಯ್ಯೋ, ಆಕಿ ಹೊಡಿ ಅಂತ ತಕ್ಷಣ ಮಾಡ್ದಲ್ಲಯ್ಯ, ನನ್ನ ತಲೆ ಒಯ್ತಲ್ಲ ಮಾರಯ್ಯ. ಊರ್ ಮಂದಿ ಎಲ್ಲ ನೋಡ್ಕೊಂಡು ಆಡ್ಕೊಳತರ ಮಾಡ್ಬಿಟ್ಟಲ್ಲೇ ಕರಿ ಮಾರಿ. ನಿನ್ನಿಂದಾಗಿ ನಾನು ಹೊಡ್ಸ್ಕೊಂಡಲ್ಲೇ ನನ್ನ ಗಂಡನ್ ಕೂಡ ನಾನು ಹೆಂಗೆ ಹೊಡೆದ ಇವನು, ನನ್ನ ತಲೆ ಒಯ್ತು ಕಣೆ. ಅಯ್ಯಯ್ಯಯ್ಯೋ, ಬೇಡಪ್ಪ ಬೇಡ, ಇಂಥ ಕಷ್ಟ ಯಾರಿಗೂ ಬೇಡಪ್ಪ. ನಾನು ಎಣ್ಣ ಗುಟ್ಟಿದ್ದೆ ತಪ್ಪ, ಈ ಜಗತ್ತಲ್ಲಿ ನಾನು ಎಣ್ಣ ಗುಟ್ಟಿದ್ದೆ ತಪ್ಪ. ಬಾವರ ಬಾವರ, ಇನ್ನೊಂದೇಟು ಹೊಡೀರಿ ಬಾವರ, ಇನ್ನೊಂದೇಟು ಹೊಡೀರಿ ಬಾವರ, ಇನ್ನೊಂದೇಟು ಹೊಡೀರಿ ಬಾವರ. ನಾನು ನೋಡ್ಬೇಕು ನೋಡ್ಬೇಕು, ಹೊಡೀರಿ ಬಾವರ. ಈಗ ಧೈರ್ಯ ಇದ್ರೆ ಹೊಡೀರಿ. ನಮ್ಮ ಅಕ್ಕ ಅದ ಬೆಟ್ಟ ಕಿತ್ಕೊಂಡು ನಿಮ್ಗೆ ಪಟಿ ಪಟಿ ನೋಡಿತಾಳ. ಬೇಡರಿ ಬೇಡರಿ, ಯಾಕೆ ಮಾತು ಕಟ್ಕೊಂಡು ಹೊಡಿಬೇಡ್ರಿ ಹೊಡಿಬೇಡ್ರಿ, ನೋಯ್ತದ್ರಿ ನೋಯ್ತದ್ರಿ, ನಂಗೆ ಹೊಡಿಬೇಡ್ರಿ ಹೊಡಿಬೇಡ್ರಿ. ಅಲ್ರಿ ಬಾವರ, ಅಕ್ಕ ಕನ್ಸ್ ಕಿನ್ಸ್ ಕಾಣಕತ್ತಾಳ ಹೆಂಗ? ಹೊಡಿಬೇಡ್ರಿ ಹೊಡಿಬೇಡ್ರಿ ಅನ್ನಕತ್ತಾಳ, ಕನ್ಸ್ ಕಾಣಕತ್ತಾಳ್ರಿ ಅಕ್ಕ. ಬಾವರ ಅಕ್ಕ, ಏ ಅಕ್ಕ, ಯಕ್ಕ ಜಯಮ್ಮಕ್ಕ. ಅಯ್ಯೋ ಭಗವಂತ, ನೀನು ಹೊಡ್ದಂಗ ಕನ್ಸ್ ಬಿತ್ತಲ್ಲೋ ಮಾರಾಯ. ನೀನೇನಾರು ಹೊಡೆದಾಗ್ಬಿಟ್ಟಿದ್ರ? ಹಾ, ಈಕೆ ಮತ್ತೆ ಕಟ್ಕೊಂಡು ನಾನೇನೋ ಸುಮ್ಮನೆ ಹೋಗ್ಬಿಟ್ಟಿವ್ನಿ ಅಂದ್ರೆ ನಮ್ಮ ಮೆಣಸಿಕಾಯಿ ತಾನೆ ಹರಿತೀನಿ ಬಿಡು, ಈಕಿನೂ ಹರಿಸ್ತೀನಿ, ಹರಿಬೇಕು ಈಕಿನೂ. ಏ ಕರಿಮೀರಿ, ನೀನು ಹರಿಯಮ್ಮಿ. ಮೆಣಸಿಕಾಯಿ ಕಿಳಮಿ ಕಿಳೆಯಮ್ಮಿ ಕೀಳು.
ಅಲ್ಲ ಬೇಕ, ನಾನು ಅರಿಬೇಕೇನಾ? ನನ್ನ ಕೈಯಾಗ ಕೆಲಸ ಮಾಡಿಸ್ತೀನಿ ಮೆಣಸಿನ್ಕಾಯಿ ಹರಿಯೋದೆಲ್ಲ. ಈ ಬಿಸಿಲಾಗ ನಾನು ಇನ್ನೂ ಕಪ್ಪಾಗ್ಬಿಡ್ತೀನಕ್ಕ, ನಾನು ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು.
ನಾನು ಬರೋದ್ರೊಳಗೆ ಕೂಲಿ ಅವ್ರಿಗೆ ಹೇಳಿರ್ತೀನಿ, ಇವ್ರು ನೀವು ಹೇಳದ್ ಮಾತು ಕೇಳ್ಬೇಡ್ರಿ ಅಂತ ಹೇಳಿರೋದು. ಅವ್ರು ಯಾವುದೇ ಕಾರಣಕ್ಕೂ ನೀನು ಹೇಳದ್ ಮಾತು ಕೇಳಕ್ಕಿಲ್ಲ, ನಿನ್ ಕೈಯಾಗ ಕೆಲಸ ಮಾಡಿಸ್ತಾರೆ. ಬೊಗ್ಗಿ ಕುತ್ತಿ ಸುಮ್ಮನೆ ಮಾಡಿ ಅಂದ್ರೆ ಇನ್ನ ನಾಲ್ಕು ಬಿಡ್ತಾರೆ ಅವರೇ ಬಂದು. ಹಾಂ, ತಿಳ್ಕೊಂಬಿಡೋದ್ನ. ಕೂಲಿ ಅವ್ರಿಗೆ ಹೇಳಿನಿ, ಬರ್ತಾರೆ ಇವತ್ತು ಅವರು. ಭಾಗ್ಯ ಮತ್ತು ಅವರೆಲ್ಲ ಬರ್ತೀನಿ ಅಂದವ್ರೆ. ಅವಳು ಚೆಲುವಮ್ಮನವೇ ನನಗೂ ಮನ್ಯಾಗ ಬೇಜಾರಾಗುತ್ತೆ, ನಾನು ಬರ್ತೀನಿ ಅಂದವಳು. ಆಯಮ್ಮನವೇ ಬರ್ತಾರೆ ಬರ್ತಾರೆ ಇರು. ಅಕ್ಕ ತಂಗಿರ್ಗೆ ಇಬ್ರು ಹೇಳಕತ್ತಾನೆ, ಮೆಣಸಿಕಾಯಿ ಏನಾರು ಭಾಳ ಕಿತ್ತಾರ್ದಿಲ್ಲ ಅಂದ್ರೆ ನಿನ್ನ ಇಬ್ರಿಗೂ ತಿಥಿ ತಿಥಿ ಕಾಣಿಸ್ತೀನಿ. ಪಟ ಪಟ ಮೆಣಸಿಕಾಯಿ ಹರೀರಿ ಅಷ್ಟೇ.
ಒಳಗೆ ಸೇರಿದರೆ ಗುಂಡು, ಈ ಮೆಣಸಿನ್ಕಾಯಿ ಅರಿವಳು ಈ ಗುಂಡು ಬಿಸಿಯಾಗಿದೆ, ನಾನು ಮೆಣಸಿನ್ಕಾಯಿ ಅರಿಬೇಕಾಗಿದೆ, ಎದೆ ಒಳಕಟ್ಟೆ ಚಲ್ ಚಲ್. ಓ ಏನೇ ಕುಡ್ಕಮ್ಮ, ನಿನ್ನೂ ಕರ್ದವನೇನೆ ರೆಡ್ಡಿ ಮೆಣಸಿನ್ಕಾಯಿ ಹರಿಯಕ್ಕ? ಓ ಅವ್ರೆಂಟ್ರು ಹೇಳಿನಿ ಅಂತಂದ, ಇನ್ನ ಯಾರು ಬಂದಿಲ್ಲ ಅನ್ಕಂಡೆ, ನೀನು ಬಂದೇನಾ? ನಂಗೆ ಒಳ್ಳೇದಾಯ್ತು ನೋಡು. ಏ ಜಯಮ್ಮ, ಮೆಣಸಿನ್ಕಾಯಿ ಅಂತ ಪಟ ಪಟ್ನ ಹರೀರೆ, ಅಕ್ಕ ತಂಗಿರಿಬ್ರು ಮಾತಾಡ್ತಾ ಕುಂದ್ರಬಾರ್ದಂತೆ, ಹರೀರಿ ಬೇಗ ಬೇಗ ಕಿತ್ತಾಕ್ರಿ ಮೆಣಸಿನ್ಕಾಯಿನ. ನಾನಿಲ್ದೆ ಈ ಜಗತ್ತೇ ನಡೆಯಲ್ಲ. ನಾನು ಒಂಥರ ಈ ಮನೆಗೆ, ಈ ಹೊಲಕ್ಕೆ, ಎಲ್ಲರ ಹೊಲಕ್ಕೂ ನಾನೊಂಥರ ಎಕ್ಸ್ಪೀರಿಯನ್ಸ್ ಮೇಡಮ್. ನಾನು ಇರಲೇಬೇಕು, ನಾನಿಲ್ಲ ಅಂದ್ರೆ ಯಾವತ್ತೂ ನಡೆಯೋಕ್ಕಿಲ್ಲ. ನಾನು ಮೆಣಸಿನ್ಕಾಯಿ ಗಿಡಕ್ಕೆ ಕೈ ಹಾಕಿನಿ ಅಂದರೆ 100 ರೂಪಾಯಿ ಕೆಜಿ ಹೋಗ್ಬಿಡುತ್ತೆ. ಹಾಂ ಹೋಗುತ್ತೆ ಹೋಗುತ್ತೆ ಕಣ, ಅರಿ ಅರಿ. ಹಾಂ ಹರಿದ್ಬಿಟ್ಟು ತೋರ್ಸು, ಕಿತ್ಬಿಟ್ಟು ಅದನ್ನ ಬಿಟ್ಟು ಇಲ್ಲಿ ಮಾತಾಡಕ್ಕೆ ಬರ್ಬೇಡ, ಮೆಣಸಿನ್ಕಾಯಿ ಕೇಳು. ಏ ಏ ಏ ಮುಚ್ಚೆ ಬಾಯ್ನ, ಮುಚ್ಚೆ ಬಾಯ್ನ, ನಿಂದನೆ ಮರ ಗಿಡ, ನಿಂದನೆ ಗಿಡ ಕಿಳೆ, ನೀನೇ ಕೆಲ್ಸಕ್ಕೆ ಬಂದಿರೋ ಕೂಲಿ ಹೆಂಗ್ಸು ನೀನು, ನನಗೆ ಮಾತಾಡ್ತೀನಿ. ಹೇ ಕರಿ ಮಾರಿ, ಬಾಟ್ಲು ತಗೊಂಡು ಬಡ್ದು ಬಿಡ್ತೀನಿ. ಬಾಟ್ಲು ನನ್ನ ಬಕ್ಣದಾಗ ಐತಿ, ಇಲ್ಲಿ ಬೊಕ್ಕಣ ಇಟ್ಕೊಂಡಿನಿ ನಾನು ಒಂದು. ಹಾಂ ನನ್ನ ಬೊಕ್ಕಣದಾಗ ಐತಿ ಬಾಟ್ಲು. ತೆಗೆದು ತಲೆ ಬಡಿಯೋಕೆ ಮುಂಚೆ ಪಟ ಪಟ್ಟ ಮೆಣಸಿನ್ಕಾಯಿ ಕೇಳ್ರಿ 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 ಅಂತ ಹೇಳಿದ್ದೆವು. ಯಪ್ಪ ಯಪ್ಪ, ಈ ಕುಡ್ಕಿ ಮೊದಲೇ ಸರಿ ಇಲ್ಲ, ಮೆಣಸಿನ್ಕಾಯಿ ಕೀಳುಮಂತೆ ಬಾರೆ, ಪಟ ಪಟ್ನ ಕೀಳುಮ್ಮ ಬಾರೆ, ಕೀಳು ಕೀಳು ಕೀಳು, ಬೇಗ ಬೇಗ ಕೀಳು. ನನ್ನ ಬೇರೆ, ನನ್ನ ಸ್ಟೈಲ್ ಬೇರೆ, ನನ್ನ ದಾರಿ ಬೇರೆ, ವೈಷ್ಣೋದಾದ ಫ್ಯಾನ್ ನಾನು, ನನಗೆ ಅವರ ದಾರಿಯೇ. ಸಿಂಹ ಹೋಗೋ ದಾರಿಯಲ್ಲಿ ಕುಡ್ಕಿ ಗುರುತು ನೋಡಿದೆ, ಒಂದೇ ಒಂದು ಆಸೆ ನಂದು, ಸಾವಿರಾರು ಬಾಟ್ಲು ಬೇಕು, ಎಣ್ಣೆ ಬೇಕು. ಅಲ್ಲ ಕಣೆ ಮಲ್ಲಿಕಮ್ಮ, ಇವತ್ತು ಊರ್ಗೌಡ ಚೇಂಜ್ ಆಯ್ತಾನಂತಲ್ಲ, ನಿನಗೆ ಗೊತ್ತೈತೆ ವಿಚಾರ? ಯಾರನ್ನ ಮಾಡ್ಬೇಕು ಅನ್ಕೊಂಡವ್ರು ಇವತ್ತು ಊರ್ಗೌಡನ್ನ? ನಾನು ಚೆಲುವಮ್ಮ ಕಣಮ್ಮ, ನೀನೇನು ಮಲ್ಲಿಕಮ್ಮ ಅಂತಿ? ನಾನು ಚೆಲುವಮ್ಮ ಚೆಲುವಮ್ಮ. ಹ್ಞೂ ಇವತ್ತು ಊರ್ಗೌಡನ್ ಚೇಂಜ್ ಮಾಡ್ತಾರಮ್ಮ, ಅದಕ್ಕೆ ಸುಜಾತಿದು ಒಂಚೂರು ಇದೇನೋ ಇದಿತ್ತಂತೆ, ಅದಕ್ಕೆ ಅವರು ಭಾಗ್ಯವರು ಬಂದಿಲ್ಲಕ್ಕ. ಭಾಗ್ಯ ಮತ್ತೆ ಅವರು ಎಲ್ಲ ಪೆಂಡಲ್ಲ, ಅದಕ್ಕೆ ಅವ್ರು ಬಂದಿಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಯಾಕೆ ಬರ್ರಕ್ಕ ನೀವಾರು ಅಂದ್ಬಿಟ್ಟು ಬಂದಿದ್ದ ರೆಡ್ಡಿ, ಅದಕ್ಕೆ ಬಂದಿಕನ. ಅಲ್ಲ ಕಣೆ ಕುಡ್ಕಮ್ಮ, ನಿಜವಲ್ವೇ ಊರು ಗೌಡ ಚೇಂಜ್ ಆಯ್ತಾನೆ? ಏ ಇದು ಸುಮ್ ಸುಮ್ಮನೆ ಅಂತಲ್ಲ ಅಂದಿದ್ದು, ಅದು ಹೆಂಗಾಗ್ಬಿಡ್ತಾನೆ ಆಗಿನಿಂದನೂ ಅವನೇ ಅಂತಲ್ಲ ಊರ್ ಗೌಡ್ರು, ಅದು ಹೆಂಗೆ ಚೇಂಜ್ ಆಗ್ಬಿಡ್ತಾರ? <laughs> ಎಲ್ಲ ವರ್ಷನೂ ಒಂದೇ ಥರ ಇರುತ್ತಾ? ಹಾಂ, ಎಲ್ಲರೂ ಪ್ರಧಾನಮಂತ್ರಿ ಒಬ್ಬರೇ ಆಗಿರ್ಬೇಕೇನ? 40 ವರ್ಷ ಒಬ್ರು ಆಳ್ಮೆ, 20-30 ವರ್ಷ ಒಬ್ರು ಆಳ್ಮೆ ಮಾಡ್ಕೊಂಡ್ರೆ ಈಗ ನರೇಂದ್ರ ಮೋದಿ ಬಂದಿಲ್ಲ, ಹಂಗೆ ಇಲ್ಲೂ ಚೇಂಜ್ ಆಯ್ತಾ ಇರಬೇಕು ಪ್ರತಿಯೊಬ್ಬರು. ಅವ್ರೊಬ್ಬರೇ ರಾಜಕೀಯದಲ್ಲಿ ಕುತ್ಕೋಬೇಕೆ, ಅವ್ರೊಬ್ಬರೇ ಗೌಡ್ರಾಗಬೇಕೆ, ಬಾಕಿ ಯಾರು ಗೌಡ್ರಾಗಕ್ಕೆ ಅರ್ಹತೆ ಇಲ್ಲ. ಹಾಂ ಆಗ್ಬೇಕು, ಬೇರೆಯವ್ರು ಗೌಡ್ರಾಗಬೇಕು. ಸುಂದ್ರನ್ ಮಾಡ್ಬೇಕನ್ನಕತ್ತಾರ, ಸುಂದ್ರ ಹಾಗೆ ಆಯ್ತಾನ ಈ ಊರ್ ಗೌಡ ಆಗಿ ಸುಂದ್ರ ಫುಲ್ ಕಾಮಿಡಿ ಕಾಮಿಡಿ ಆಗಿರುತ್ತೆ. ಯಾಕ ನಿಮ್ಮ ಅಕ್ಕನ್ ಗೊತ್ತಲ್ಲ ವಿಚಾರ? ನಿಮ್ಮ ಅಕ್ಕನ್ ಕೇಳು, ನಿನ್ನ ನಂಡೋರ್ಕ ಕೂತಾಳ, ನಿಮ್ಮ ಅಕ್ಕನ್ ಕೇಳು. ಯಾಕ ನಿನಗೆ ಗೊತ್ತಿಲ್ವೇನೆ ಯಾಕ ಅಂತೇಳಿ ನಿಮ್ಮ ಅಕ್ಕನಿಂದ ನೀ ಹ್ಞೂ ಊರ್ ಗೌಡ ಚೇಂಜ್ ಆಯ್ತಿರೋದು. ನಿಮ್ಮ ಅಕ್ಕಂಗೆ ಆನಂದ ಭಸ್ಮ ಕಣ್ಣಲ್ಲಿ ನೀರು ಬರ್ತಿರ್ಬೇಕು, ಕೇಳು ಒಂಚೂರು. ಅಲ್ಲ ಕಣೆ ಅಕ್ಕ, ಏನೈತೆ ಅಕ್ಕ? ನನ್ನ ಜೊತೆಗೆ ವಿಚಾರ ಮುಚ್ಚಿಟ್ಟಿಯೇನೆ, ಏನೈತೆ ಏನೈತೆ? ಹಾಂ ನನಗೆ ಹೇಳಕ್ಕಿಲ್ವೇನೆ ಅಕ್ಕ? ನಾನು ತಂಗಿ ನಾನು ಮರ್ತು ಬಿಟ್ಟೇನೆ. ಹಾಂ ನಿನ್ನ ತಂಗಿಗಿಂತ ಹೆಚ್ಚು ನಿನ್ಗೆ ಏನೈತೆ ಹೇಳಕ್ಕ, ಹೇಳಿ ಅಕ್ಕ.
ಲೇ ಅದೇನಾಯ್ತಂದ್ರೆ ನಿನ್ನೆ ಗೌಡ್ರನ್ನ ಕರ್ಕೊಂಡು ಹೋಗಿದ್ನಲ್ಲ ನನ್ನ ಮಗಳು ಇದಕ್ಕ, ನನ್ನ ಮಗಳು ಆದ್ರ ಇಂತಿ ಲೌಡಿ ಮುಂಡೆ ನನ್ಗೆ ಬರಬಾರ್ದು ಬರುತ್ತೆ ಕಣೆ. ಊರ್ ಗೌಡ್ರಗ ಅವನು ಸಾವ್ಕಾರ ಇದ್ನಲ್ಲ ಊರ್ ಸಾವ್ಕಾರ ಹೆಂಗಂತ ಗೊತ್ತಾ, ಊರ್ ಗೌಡನ್ನೇ ಬೇರೆಯವ್ರು ಮಾಡ್ಬಿಡ್ತೀನಿ, ಸುಂದ್ರನ್ನ ಮಾಡ್ತೀನಿ, ಅವ್ನು ಕರ್ಕೊಂಡೋಗಿ ಒಳ್ಳೆ ಸೂರ್ಯವಂಶ ಫಿಲಮಲ್ಲಿ ಹೇಳ್ತಾನಲ್ಲ ಹಂಗೆ ಆಗ್ಬಿಟ್ಟ ಕಣೆ. ಅದನ್ನ ನೆನೆನೆ ಮಾಡ್ಬೇಕಿತ್ತು ನೆನೆ ಮೊನ್ನೆ ನೀ ಅದೇನೋ ಸುಂದ್ರ ಇವನ ಕಂಟಿ ಸತ್ತಿದ್ನಲ್ಲ, ಸತ್ತೋದ ಅಂತ ಸುದ್ದಿ ಬಂತ, ಅವತ್ತು ನ್ಯಾಯಕ್ಕೆ ಕೂರ್ಸಮ ಅನ್ಕೊಂಡ್ರು ಸತ್ತ ಅಂತ ಸುದ್ದಿ ಬಂತು. ನೆನೆ ಎಲ್ಲ ಸುಟ್ಟವ್ರೆ, ಇವತ್ತಂತೂ ಮಾಡೇ ಮಾಡ್ತಾರೆ ಕಣೆ ಈ ತೀರ್ಮಾನವ. ಹೌದು ಕಣೆ ಕುಡ್ಕಮ್ಮ, ನಿಜವಲ್ವೇ. ಸುಂದ್ರ ಏನಾರ ಆಗ್ಬಿಟ್ರೆ ಇನ್ನು ತಮಾಷೆಯಾಗಿ ಚೆನ್ನಾಗಿರುತ್ತೆ ಊರ್ ಗೌಡ. ಅವನು ಅಯ್ಯೋ ಎಲ್ಲಾರನ್ನೂ ಊರಲ್ಲಿರೋರು ಎಲ್ಲಾರನ್ನೂ ಮುಣ್ಮುಕ್ಕಿಸ್ತಾನೆ ಅವ್ನು ಕಾಳ್ಬೋಡಿ ನನ್ನ ಮಗ. ನನಗೆ ಊರ್ ಗೌಡ ಯಾರು ಅಲ್ಲಿ ನಂಗೆ ಎರಡು ಕೊಟ್ಟರು ಎಣ್ಣೆ ಕೊಡಿಸ್ಬಿಟ್ರೆ ಸಾಕಪ್ಪ, ನಂಗೆ ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ. ಕೊಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. ಎ, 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 ಎ. ಈ ಕುಡ್ಕಮ್ಮ ಕುಡ್ಕಮ್ಮ ಇದ್ದಿದ್ ಕಡೆ ನ್ಯಾಯ ಇರಬೇಕು, ನ್ಯಾಯ ಇದ್ದ ಕಡೆ ಕುಡ್ಕಮ್ಮ ಇರಬೇಕು ಅಲ್ವೇ? ಯಾಕ ನಿನ್ಗೇನೇ ಬಂದಿತ್ತೆ? ಗೌಡನ್ ಕರ್ಕೊ ಹೋದ್ರೆ ನಿನ್ ಗಂಡನ್ ಕರ್ಕೊ ಹೋಗೋದ್ಬಿಟ್ಟು ಗೌಡನ್ ಕರ್ಕೊ ಹೋಯ್ತೀಯ? ಅಯ್ಯೋ ಮುಜೇವಿ ನಿನ್ ಮುಸುಡಿಗೆ ಅಷ್ಟ ಹಾಕ. ನೀನು ಕುತ್ತ ಕಳದಲ್ದ ಹಿಂಗು ಕುತ್ತಂದು ಏನ ತಲೆ ಅಕ್ಕ? ನೀನು ಇಲ್ಲಿ ಮೆಣಸಿಕಾಯಿ ಯಾಕ ನಿನ್ ಗಂಡ ಹೇಳ್ದಂಗೆ ಕೇಳ್ಬೇಕು, ಗೊಬ್ಬ ಗೊಬ್ಬಗ್ನೆ ಸುತ್ತಂಗ. ಅದ್ರ ಜೊತೆಗೆ ನಾನು ಹಾಕಂಡಿ. ಅಯ್ಯೋ ಮಾರೈತಿ ನಿಂದೊಳೆ ತಲೆನೋವು ಬಿಡ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರಯ್ಯ.
ಬಾರಯ್ಯ, ಒಂದೇ ಒಂದ್ ಕಿತ ಬಾರಯ್ಯ, ನನ್ನ ಮಗಳಿಗೋಸ್ಕರ ಬಾರಯ್ಯ, ನನ್ನ ಮಗನ್ಗೋಸ್ಕರ ಬಾರಯ್ಯ. ಅವೆರಡು ಹುಡುಗರು ಏನ್ ಪಾಪ ಮಾಡಿದ್ವಯ್ಯೋ ಭಗವಂತ. ಹೋಗೋದೋದೆ ನನ್ಗೆಲ್ಲ ಮೋಸ ಮಾಡಿ ಹೋಗ್ಬಿಟ್ಟಲ್ಲೋ ನೀನು. ಹೋಗೋದಿನಕ್ಕಾರವ ನನ್ನ ಮಗಳ ಜೊತೆ ಚೆನ್ನಾಗಿದ್ದಿಲ್ಲ ನೀನು. ನನ್ನ ಮಗಳನ್ನ ಅಹಂಕಾರದಿಂದ ಮಂದಿ ಯಾಕೆ ಕೊಟ್ಟು ಬೆಳೆಸದ್ನಲ್ಲೋ. ನನ್ನಪ್ಪ ಅಂತ ವೇಣು ಮಗ ಬಾಯಿದಲ್ಲಿ ಕರಿತಾ ಇದ್ರೆ ನನ್ ಹೊಟ್ಟೆ ಸಂಕಟ ಐತೈತಿ. ಅಕ್ಕ ನೇಹಕ್ಕ ಎದು ಕಳ್ಕೊಂಡ್ ಕುಂತಿ ಫೋಟೋ ಮುಂದೆ ಕುತ್ಕೊಂಡ್ ಹತ್ರ ಏನು ಬರಕ್ಕಿಲ್ಲ, ಬಾ ಸುಮ್ಕ. ಹ್ಞೂ ಅಡುಗೆ ಮಾಡಿ ನೀವು ಊಟ ಮಾಡುವಂತೆ. ಆಗ್ಲಿ 3, 3:30 4 ಗಂಟೆ ಆಯ್ತು, ಇನ್ನೂ ಊಟ ಮಾಡಿಲ್ಲಲ್ಲ ಬಾ. ಹ್ಞೂ ನಮ್ಮ ಅತ್ತೆ ಬೇರೆ ಪಟ್ನ ಊಟ ಇಟ್ಕೊಟ್ಟು ಬಾ ಟೀ ಅಕ್ಕ ಅಂದಾಳ. 5 ಗಂಟೆವರೆಗೂ ಇದ್ದು ನೋಡ್ಕೊಂಡು ಬಾರವ್ವ ಅಂದವಳೆ. 5 ಗಂಟೆ ಮ್ಯಾಗ ಪುಷ್ಪಕ್ಕ ಬರ್ತಾಳಂತೆ, ಬಾರಕ್ಕ ಊಟ ಇಟ್ಕೊಡ್ತೀನಿ. ಏನವ ಮಾಡೋದು ಅಂತ ಗಂಡನ್ ಕಟ್ಕೊಂಡಿನಿ. ಅವನಿಗೋಸ್ಕರ ಆಯ್ತಿಲ್ಲ, ನನ್ನ ಮಕ್ಳಿಗೋಸ್ಕರ ಹೇಳಕತ್ತಾನೆ. ಆ ನನ್ನ ಮಗ ಹೋದೋನು ಹೆಂಗಾರು ಹೋಲಿ, ನನ್ಗೆ ಹಿಂಗ್ ಹೊಟ್ಟೆ ಉರ್ಸಿ ನನ್ನ ಅವಮಾನ ಮಾಡಿ ಹೋಗ್ಬಿಟ್ನಲ್ಲ. ನನ್ಗೆ ಮುಂಡೆ ಏನ ಪಟ್ಟ ಕಟ್ಟು ಹೋಗ್ಬಿಟ್ನಲ್ಲ. ಈ ನನ್ನ ಮಗನ ಮದುವೆ ಆಗಿ ನನ್ಗೆ ಎಂತ ಪಾಳ್ ಬಂತು ನೋಡ. ನನ್ನ ಮಗಳು ಒಂದಿನ ಪ್ರೀತಿ ಕೊಡ್ಲಿಲ್ಲ ಈ ನನ್ನ ಮಗ. ಅದ್ ನೋಡಿದ್ರೆ ಅಪ್ಪಪ್ಪಪ್ಪ ಅನ್ನುತ್ತೆ, ಹೊಟ್ಟೆ ಉರಿಯುತ್ತೆ, ಕರಳು ಚೀವುಕ್ದಂಗ ಆಗುತ್ತೆ. ಬಡವ್ರ ಮನೆ ಹೆಣ್ಮಕ್ಳು ಚೆನ್ನಾಗ ಬರ್ತಾವ, ನೀನೇನು ಯೋಚನೆ ಮಾಡ್ಬೇಡ. ಆ ಹೆಣ್ಮಗಿಗ ಅವ್ರಿದ್ರು ಆ ಪ್ರೀತಿ ಕೊಡ್ತಿದ್ದಿಲ್ಲ, ಇಲ್ದಿದ್ದರೆ ಒಳ್ಳೇದಾಯ್ತು, ಏನ್ ತಲೆಗೆ ಹಚ್ಕೋಬೇಡ ಬಾ. ಹಚ್ಕೊಂಡ್ ಹಚ್ಕೊಂಡ್ ಯಾಕ ಹಿಂಗ್ ಕೊರಿಕೊಂಡ್ ಕೂತ್ಕೊಂತಿ ಬಾ. ಈಗ ನಿಮ್ಮ ಅತ್ತೆನೂ ನೋಡ್ಕೋಬೇಕು, ಈ ಹುಡುಗರು ನೋಡ್ಕೋಬೇಕು, ನೀನು ಊಟ ಮಾಡಿ ಸತ್ಯಾಗಿದ್ರೆ ತಾನೇ ನೋಡ್ಕೊಳಕ್ಕಾಗೋದು. ಬಾರಕ್ಕ ಬಾ. ಇನ್ನ ನೀನುವೇ ಆ ಹುಡುಗರು ಸಾಕ್ಬೇಕು, ಇನ್ನ ಕೂಲಿ ಮಾಡ್ಬೇಕು. ಕೂಲಿ ಮಾಡ್ತೀಯೋ ಇಲ್ಲಾಂದ್ರೆ ಇರೋದ್ ನೀ ಹೊಲ ಫಲ ನೋಡ್ಕಂತೀಯೋ ಏನ್ ಮಾಡ್ತೀಯೋ? ನಮ್ಗಂತೂ ಒಂದು ಅರ್ಥ ಆಗೋಲ್ದು ಕನಕ. ನಿನ್ನೆ ಅನ್ಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತಾವ. ಏನ್ ಮಾಡ್ತೀಯವ, ಎಲ್ಲ ವಿಧಿ ಲಿಖಿತ, ಏನು ಮಾಡಕ್ಕಾಗಕ್ಕಿಲ್ಲ. ಏನೋ ನ್ಯಾಯ ಅಂತಿದ್ರು, ನ್ಯಾಯ ತೀರ್ಮಾನ ಐತೆ, ಊರ್ ಗೌಡ ಯಾರು ಅಂತ ಗೊತ್ತೈತೆ. ಎಲ್ಲ ಮಾತಾಡ್ತಿದ್ರು ಕಣ ನಿನ್ನೆ ಎಲ್ಲ ಇಲ್ಲೇ ಪುಷ್ಪ ಅವರೆಲ್ಲ ಮಾತಾಡ್ತಿದ್ರು.
ಇನ್ನ ಇಲ್ಲಕ್ಕ, ಅದೇನೋ ಸುಂದ್ರನ್ ಮಾಡ್ಬೇಕು ಅನ್ನಕತ್ತಾರಂತ, ನೋಡ್ಬೇಕು ಯಾರು ಮಾಡ್ತಾರ ಅಂತ. ಅದಕ್ಕೆ ನಮ್ಮ ಇವರು ಯಾರ, ನಮ್ಮ ಶಾಂತಿ ಅಕ್ಕನ ಗಂಡನು ಇಲ್ಲೇ ಅವ್ರ ಕಣ. ಇವತ್ತು ನ್ಯಾಯ ಅಲ್ಲ, ಅದಕ್ಕೆ ಕುಂತವ್ರ. ನೆನ್ನೆ ಮೊನ್ನೆ ಎಲ್ಲ ಮಾಡ್ಬೇಕಿತ್ತು. ನಿಮ್ಮ ಮನೆಯವ್ರು ತೀರೋದ್ರು, ಆಮ್ಯಾಗ ಇದು ಸಾವು ಅಪ್ಪ ಅವು ಇವು ಅಂತಂದು ಕುಂತ್ಕಂದ್ರಲ್ಲ, ಆಲಿಲ್ಲ. ಅದಕ್ಕೆ ಇವತ್ತು ಮಾಡ್ಬೇಕು ಅನ್ಕೊಂಡವ್ರು. ಇವತ್ತು ಎಷ್ಟೊತ್ತಾದ್ರೂ ಅಲ್ಲಿ ಮಾಡೇ ಮಾಡ್ತಾರ ಕಣ. ಸರಿ ನಡಿಯವ, ನಮ್ಮ ಅತ್ತೆನ ಎದಳಿಸ್ತೀನಿ. ಆಕೆಗೆ ಒಂಚೂರು ಊಟಕ್ಕೆ ಇಟ್ಕೊಡಮ್ಮ. ಆಕೆಗೆ ತಿನ್ನಿಸ್ಬೇಕು, ಆಕೆ ತಿನ್ನೋಲ್ಲು. ಕೈ ಕಟ್ಟಾಕ್ಬಿಟ್ಟಿನಿ. ಎಲ್ಲಿ ಏನ್ ಮುಟ್ಬಿಡ್ತಾಳೋ, ಏನ್ ಮಾಡ್ಬಿಡ್ತಾಳೋ. ಅವ್ರ ಮಗನ ಮೇಲೆ ಫೋಟಾಗ ಹೂನಾರ ಹಾಕಿರುತ್ತೆ, ತಗದಿ ತಗದಿ ಹೋಗಿತ್ತಾಳ. ನನ್ನ ಮಗ ಬತ್ತನ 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 ಅಂತ ಹೋದವ್ರು ಹೆಂಗ್ ಬರ್ತಾರ ಕಲ್ಪನಾ. ನನಗಂತೂ ಅಯ್ಯಮ್ಮನ ಕಾಲ್ದಾಗ ಸಾಕಾಗೋಗ್ಬಿಟ್ಟೈತೆ. ಇದ್ದಾಗ್ಲೂ ಸರಿಯಾಗಿ ನೆಮ್ಮದಿ ತಕಲಿಲ್ಲ ಅಯ್ಯಮ್ಮ, ಇವಾಗ್ಲೂ ಇಲ್ಲ. ಅಯ್ಯೋ ಭಗವಂತ, ಹುಚ್ಚಿ ಆದಂಗ ಆಗ್ಬಿಟ್ಟವಳೆ. ನನ್ನ ಮಗಂಗೆ ಹೂನಾರ ಹಾಕ್ಬೇಡ, ಅದಾಕ್ಬೇಡ, ಇದಾಕ್ಬೇಡ ಅಂತಂದು ಎಲ್ಲ ದೀಪ ಎಲ್ಲ ಕೆಡಿಸ್ತಾಳ. ಕೆಡಿಸ್ಬಾರ್ದು ಅಂದ್ರು ಬಿಡೋಲ್ಲು, ಎಲ್ಲನೂ ಇದು ಮಾಡಕ್ ಹೋಯ್ತಾಳ. ಅದಕ್ಕೆ ಕಟ್ಟಾಕೇನಿ ನಡಿ, ಅವಳಿಗೂ ಒಂಚೂರು ಊಟ ಮಾಡಿಸ್ತೀನಿ. ಏನ್ ಮಾಡೋದು? ಆದ್ರೂ ನೀನು ನೆನ್ಸ್ಕೊಂಡ್ರೆ ಅಯ್ಯ ಅನ್ಸುತ್ತೆ ಕಣಕ್ಕ. ನೋಡ, ನಿಮ್ಮತ್ತೆ ನಿನ್ಗೆ ಏನು ಮಾಡಿಲ್ಲ, ಆದ್ರೆ ನೀನು ನಿಮ್ಮ ಅತ್ತೆಗೆಲ್ಲ ಮಾಡಕ್ ಹೋಯ್ತಿಯಲ್ಲ, ಅದೇ ಹೇಳೋದು. ಕಷ್ಟಕ್ಕ ಆಗೋದು ಸೊಸೆನಿ ಅಂತೇಳಿ ಹಿಂಗೆ ಬರೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.